ಹಾಯ್ ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಕಾರ್ತಿಕ್. ಈ ವಿಡಿಯೋನಲ್ಲಿ ನಾವು ಮಾತಾಡ್ತಕ್ಕಂಥದ್ದು ಏನು ಅಂದರೆ ಬೆಸ್ಟ್ ಬ್ರೋಕರೇಜ್ ಆ್ಯಪ್ ಯಾವುದು ಅನ್ನೋದನ್ನು ನಾವು ಮಾತಾಡ್ತಾ ಹೋಗೋಣ. ಬ್ರೋಕರೇಜ್ ಆ್ಯಪ್ ಅಂತಂದರೆ ನಾವು ಗ್ರೋನ ಯೂಸ್ ಮಾಡ್ತಿರ್ಬೋದು ಅಥವಾ ಅಪ್ಸ್ಟಾಕ್ನ ಯೂಸ್ ಮಾಡ್ತಿರ್ಬೋದು, ಝೆರೋದಾ ಅಂತ ಇದೆ. ಈ ಥರ ತುಂಬ ಆ್ಯಪ್ಸ್ ಬರ್ತಾನೆ ಹೋಗುತ್ತೆ. ಕೆಲವೊಂದು ಸರಿ ಕೋಟಕ್, ICI ಈ ಬ್ಯಾಂಕ್ಸ್ ಏನೇ ನಮಗೆ ಆ ಆ್ಯಪ್ ಮುಖಾಂತರ ನಾವು ಬೈ ಆ್ಯಂಡ್ ಸೆಲ್ನ ಮಾಡ್ತಾ ಹೋಗ್ಬೋದು, ಟ್ರೇಡಿಂಗ್ ಅಕೌಂಟ್ ಮತ್ತು ಡಿಮ್ಯಾಟ್ ಅಕೌಂಟ್ನ ಕ್ರಿಯೇಟ್ ಮಾಡ್ತಾ ಹೋಗ್ಬೋದು. ಈ ಅಕೌಂಟ್ಸ್ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಂದರೆ ಸಪ್ರೇಟ್ ವೀಡಿಯೋ ನಾನು ಮಾಡಾಕ್ತೀನಿ. ಯಾಕೆ ಟ್ರೇಡಿಂಗ್ ಅಕೌಂಟ್ ಅಂತ ಹೇಳ್ತಾರೆ, ಡಿಮ್ಯಾಟ್ ಅಕೌಂಟ್ ಅಂತ ಹೇಳ್ತಾರೆ, ಈ ಸೇವಿಂಗ್ಸ್ ಅಕೌಂಟ್, ಈ ಥರ ಮೂರು ಅಕೌಂಟ್ನ ನಾವು ಯೂಸ್ ಮಾಡ್ತಾ ಹೋಗಬೇಕಾಗುತ್ತೆ. ಅದಕ್ಕೆ ಸಪ್ರೇಟ್ ವೀಡಿಯೋ ನಾನು ಮಾತಾಡ್ತಾ ಹೋಗ್ತೀನಿ. ಈ ವಿಡಿಯೋನಲ್ಲಿ ಬೆಸ್ಟ್ ಆ್ಯಪ್ ಯಾವುದು ಅಂತಂದರೆ ಝೆರೋದಾ ಆ್ಯಪ್. ಇದನ್ನು ನಾನು ಕೊನೆ ತನಕ ಹೇಳ್ಕೊಂಡು ಹೋಗಿ ಕೊನೆ ನಿಮಿಷದಲ್ಲಿ Zerodha app is a best app ಅಂತ ನಾನು ಹೇಳಲ್ಲ, ಮೊದಲಿಗೆ ಹೇಳ್ಬಿಡ್ತೀನಿ. NSE ವೆಬ್ಸೈಟ್ನಲ್ಲೇ ಅವರು ಈ ಕಂಪ್ಲೇಂಟ್ ರೇಷಿಯೋಸ್ ಅಂತ ಹೇಳ್ತಾರೆ. ಅಂದರೆ ಎಷ್ಟು ಕಂಪ್ಲೇಂಟ್ನ ಇದು ಸಾಲ್ವ್ ಮಾಡಿದೆ, ಎಷ್ಟು ಕಂಪ್ಲೇಂಟ್ ರೈಸ್ ಆಗಿದೆ, ಅದರಲ್ಲಿ ಬಂದು ಆ್ಯಕ್ಟಿವ್ ಕ್ಲೈಂಟ್ಸ್ ಎಷ್ಟು ಜನ ಇದ್ದಾರೆ, ಇದನ್ನೆಲ್ಲ ಬೇಸಿಸ್ ಮೇಲೆ ಇಟ್ಕೊಂಡು NSEನ ಲಿಸ್ಟ್ ಮಾಡಿಬಿಟ್ಟಿರುತ್ತೆ. ಇದರಲ್ಲಿ ಬಂದು ಝೆರೋದಾ ಆ್ಯಪೇ ಫಸ್ಟ್ ಇರ್ತಕ್ಕಂಥದ್ದು. ಇದರಲ್ಲಿ ಒಂದು ಟಾಪ್ 4 ಆ್ಯಪ್ಸನ್ನು ತೊಗೊಂಡ್ಬಿಟ್ಟು ಅದನ್ನು ಕಂಪೇರ್ ಮಾಡಿ ಅದರಲ್ಲಿ ಎಷ್ಟು ಹಿಡನ್ ಚಾರ್ಜಸ್ನ ಅವ್ರು ಕಲೆಕ್ಟ್ ಮಾಡ್ತಾರೆ, ಯಾಕೆ Zerodha app is a best app ಅಂತ ಅವ್ರು ಹೇಳ್ತಾ ಇದ್ದಾರೆ, ಆಮೇಲೆ ಯಾವುದೇ ಥರ ಫೀಚರ್ಸ್ ಇದೆ, ಇನ್ನು ಆಪ್ಷನ್ ಟ್ರೇಡಿಂಗ್, ಫ್ಯೂಚರ್ ಟ್ರೇಡಿಂಗ್ ಅಂತ ಹೇಳ್ತಾರೆ, ಅದಕ್ಕೆಲ್ಲ ಎಷ್ಟೆಷ್ಟು ಟ್ಯಾಕ್ಸ್ ಕಟ್ ಆಗ್ತಾ ಹೋಗುತ್ತೆ. ಗೌರ್ಮೆಂಟ್ಗೆ ನಾವು ಪರ್ ಟ್ರಾನ್ಸಾಕ್ಷನ್ ಅಂದರೆ ಒಂದು ಸೆಲ್ ಮತ್ತು ಒಂದು ಬೈನ ಮಾಡ್ತೀವಲ್ಲ ಸ್ಟಾಕ್ಸ್ನ, ಅದರಲ್ಲಿ ನಾವು ಎಷ್ಟು ಟ್ಯಾಕ್ಸ್ನ ಕಟ್ತಾ ಹೋಗ್ತೀವಿ ಈ ಆ್ಯಪ್ ಮುಖಾಂತರ, ಅದನ್ನೆಲ್ಲ ಈ ವಿಡಿಯೋನಲ್ಲಿ ಕಂಪ್ಲೀಟಾಗಿ ಮಾತಾಡ್ತಾ ಹೋಗೋಣ. Let's get to the video. Okay, ಇದರಲ್ಲಿ ನೀವು ನೋಡ್ತಾ ಹೋದರೆ Zerodha, Groww, Angel One, Upstox ಈ ನಾಲ್ಕು ಆ್ಯಪ್ನ ನಾನು ಕಂಪ್ಯಾರಿಸನ್ ಮಾಡ್ತಾ ಹೋಗ್ತೀನಿ. ಮೊದಲನೇದು ಒಂದು ಕ್ರೈಟೀರಿಯಾ ನೋಡಿದ್ರೆ ಈ ಕ್ಯಾಟಗರಿನಲ್ಲಿ ಅಕೌಂಟ್ ಓಪನಿಂಗ್ ಚಾರ್ಜಸ್ ಅಂತ ಇದೆ. ಏನಿದು ಅಕೌಂಟ್ ಓಪನಿಂಗ್ ಚಾರ್ಜಸ್ ಅಂದರೆ 200 for trading account, 100 for demat account ಅಂತ ಹೇಳ್ತಿದ್ದಾರೆ. ಅಂದರೆ ಫಸ್ಟ್ ಟೈಮ್ ಝೆರೋದಾ ಆ್ಯಪ್ನಲ್ಲಿ ನೀವು ಒಂದು ಅಕೌಂಟ್ನ ಓಪನ್ ಮಾಡ್ತಿದ್ದೀರಾ ಅಂದರೆ 300 ರುಪೀಸ್ ಕಲೆಕ್ಟ್ ಮಾಡ್ತಾರೆ. ಯಾಕೆಂದರೆ ಟ್ರೇಡಿಂಗ್ ಅಕೌಂಟ್ ಕ್ರಿಯೇಟ್ ಮಾಡೋಕ್ಕೆ 200 ರುಪೀಸ್. ಈ ಟ್ರೇಡಿಂಗ್ ಅಕೌಂಟ್ ಏನನ್ನ ರೆಫರ್ ಮಾಡುತ್ತೆ ಅಂತಂದರೆ ನೀವು ಯಾವುದೇ ರೀತಿಯಾದ ಸ್ಟಾಕ್ನ ಪರ್ಚೇಸ್ ಮಾಡ್ತಿದ್ದೀರಾ ಅಂದರೆ ಅದನ್ನು ಡಿಮ್ಯಾಟ್ ಅಕೌಂಟ್ ಮುಖಾಂತರ ಪರ್ಚೇಸ್ ಮಾಡ್ತಾ ಹೋಗ್ತೀರಾ. ಒಂದು ಸ್ಟಾಕ್ನ ಬೈ ಅಥವಾ ಸೆಲ್ ಮಾಡೋದು ಬಂದು ಡಿಮ್ಯಾಟ್ ಅಕೌಂಟ್ ಮುಖಾಂತರ ನೀವು ಪರ್ಚೇಸ್ ಆ್ಯಂಡ್ ಸೆಲ್ ಮಾಡ್ತೀರಾ. ಈ ಟ್ರೇಡಿಂಗ್ ಅಕೌಂಟ್ನಲ್ಲಿ ನೀವು ಪರ್ಚೇಸ್ ಮಾಡಿರ್ತಕ್ಕಂಥ ಸ್ಟಾಕ್ಸ್ ಸ್ಟೋರ್ ಆಗ್ತಾ ಹೋಗುತ್ತೆ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಅದಕ್ಕೋಸ್ಕರ ನಾವು ಯಾವುದೇ ರೀತಿಯಾದ ಟ್ರಾನ್ಸಾಕ್ಷನ್ ಮಾಡಬೇಕು ಅಂತಂದರೆ ಈ ಸ್ಟಾಕ್ನ ಬೈ ಆ್ಯಂಡ್ ಸೆಲ್ ಮಾಡಬೇಕು ಅಂದರೆ ಟ್ರೇಡಿಂಗ್ ಅಕೌಂಟು ಬೇಕು, ಡಿಮ್ಯಾಟ್ ಅಕೌಂಟ್ ಬೇಕು ಅಂತ ನೆನ್ಪಿಟ್ಕೊಳ್ಳಿ. ಇದಕ್ಕೆ ಝೆರೋದಾ ಫಸ್ಟ್ ಟೈಮು ಚಾರ್ಜ್ ಮಾಡ್ತಕ್ಕಂಥದ್ದು 300 ರುಪೀಸ್ ಚಾರ್ಜ್ ಮಾಡುತ್ತೆ. ಅದೇ ಗ್ರೋ ಆ್ಯಪ್ ನೋಡಿದ್ರೆ ಅದು ಫ್ರೀ ಆಫ್ ಕಾಸ್ಟಲ್ಲಿ ಓಪನ್ ಮಾಡ್ಕೋಬೋದು ನಾವು ಅಕೌಂಟ್ನ. ಏಂಜಲ್ ಒನ್ನಲ್ಲೂ ಫ್ರೀ ಆಫ್ ಕಾಸ್ಟಲ್ಲಿ ನಾವು ಓಪನ್ ಮಾಡ್ಕೋಬೋದು. ಅಪ್ಸ್ಟಾಕ್ನಲ್ಲಿ 299 ರುಪೀಸ್ ಚಾರ್ಜ್ ಮಾಡ್ತಾರೆ ಅಂತ ನೆನ್ಪಿಟ್ಕೊಳ್ಳಿ. ಎರಡನೇ ವಿಷಯ ಏನು ಅಂತಂದರೆ ಆ್ಯನ್ಯುಯಲ್ ಮೇಂಟೆನೆನ್ಸ್ ಚಾರ್ಜಸ್ ಅಂತ ಹೇಳ್ತಾರೆ. ಅಂದರೆ ವರ್ಷಕ್ಕೊಂದ್ಸರಿ ಮೇಂಟೆನೆನ್ಸ್ ಚಾರ್ಜ್ ಅಂತ ಹೇಳ್ಬಿಟ್ಟು ಝೆರೋದಾನಲ್ಲಿ 300 ರುಪೀಸ್ ಪರ್ ಇಯರ್ ಕಲೆಕ್ಟ್ ಮಾಡ್ತಾ ಹೋಗ್ತಾರೆ. ಗ್ರೋನಲ್ಲಿ ಫ್ರೀಯಾಗಿ ಮೇಂಟೆನೆನ್ಸ್ ಚಾರ್ಜಸ್ ಏನೇನೂ ಇಲ್ಲ. ಏಂಜಲ್ ಒನ್ನಲ್ಲಿ ಬಂದ್ಬಿಟ್ಟು 240 ರುಪೀಸ್ ಕಲೆಕ್ಟ್ ಮಾಡ್ತಾರೆ. ಅಪ್ಸ್ಟಾಕ್ನಲ್ಲಿ 300 ರುಪೀಸ್ ಕಲೆಕ್ಟ್ ಮಾಡ್ತಾರೆ ಅಂತ ನೆನ್ಪಿಟ್ಕೊಳ್ಳಿ. ಹಂಗಾನಾದರೆ ಗ್ರೋನೇ ಫಸ್ಟಲ್ಲಿ ಇರಬೇಕಾಗಿತ್ತಲ್ಲ ಅಂತ ನೀವು ಕೇಳ್ಬೋದು, ಬಟ್ ಅದು ಯಾಕೆ ಅಂತ ನಾನು ಫ್ಯೂಚರ್ನಲ್ಲಿ ಹೇಳ್ತಾ ಹೋಗ್ತೀನಿ. ಈಕ್ವಿಟಿ ಡೆಲಿವರಿ ಬ್ರೋಕರೇಜ್ ಚಾರ್ಜಸ್ ಅಂತ ಇದೆ. ಇದು ಈಕ್ವಿಟಿ ಡೆಲಿವರಿ ಬ್ರೋಕರೇಜ್ ಚಾರ್ಜಸ್ ಅಂತಂದರೆ ಇದರಲ್ಲಿ ಬಂದು ಝೆರೋದಾ ಬಂದು ಫ್ರೀ ಆಫ್ ಕಾಸ್ಟ್ನಲ್ಲಿ ಇದು ಯಾವುದೇ ರೀತಿಯಾದ ಚಾರ್ಜಸ್ನ ಇದು ಕಲೆಕ್ಟ್ ಮಾಡಲ್ಲ ಜೆರೋದಾ ಆ್ಯಪ್ನಲ್ಲಿ. ಗ್ರೋ ಆ್ಯಪ್ನಲ್ಲಿ ಬಂದು 20 ರುಪೀಸ್ ಚಾರ್ಜಸ್ ಮಾಡ್ತಾ ಹೋಗ್ತಾರೆ. ಈಕ್ವಿಟಿ ಅಂತಂದರೆ ಯಾವುದಾದ್ರೂ ಸ್ಟಾಕ್ನ ಪರ್ಚೇಸ್ ಆ್ಯಂಡ್ ಸೆಲ್ ಮಾಡ್ತಿದ್ದೀರಾ, ಲಾಂಗ್ ಟರ್ಮ್ನಲ್ಲಿ ನೀವು ಹೋಲ್ಡ್ ಮಾಡ್ತೀರಾ, ಅಥವಾ ಯಾವುದಾದ್ರೂ ಈಕ್ವಿಟಿ ಬಂದು ಮ್ಯೂಚುವಲ್ ಫಂಡ್ಸು, ಇಂಡೆಕ್ಸ್ ಫಂಡ್ಸು ಅವೆಲ್ಲ ಬರ್ತಾ ಹೋಗುತ್ತೆ. ಇದು ಬಂದು ಜೆರೋದಾನಲ್ಲಿ ಯಾವುದೇ ರೀತಿಯಾದ ಚಾರ್ಜಸ್ನ ಕಲೆಕ್ಟ್ ಮಾಡಲ್ಲ ನೀವು ಏನಾದರೂ ಪರ್ಚೇಸ್ ಆ್ಯಂಡ್ ಸೆಲ್ ಮಾಡ್ತಿದ್ದೀರಾ ಅಂದರೆ. ಬಟ್ ಗ್ರೋನಲ್ಲಿ ಬಂದು 20 ರುಪೀಸ್ ಪಕ್ಕಾ ಚಾರ್ಜ್ ಮಾಡುತ್ತೆ, ಅಥವಾ 0.05% ಅಂತ ಹೇಳ್ತಾರೆ. ಅಂದರೆ ಇವೆರಡರಲ್ಲಿ ಯಾವುದು ಕಡಿಮೆ ಬರುತ್ತೋ, ಲೋಯೆಸ್ಟ್ ಇದೆಯೋ ಅದನ್ನು ಚಾರ್ಜ್ ಮಾಡ್ತಾ ಹೋಗ್ತಾರೆ ಅಂತ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ನೀವು 1000 ರೂಪಾಯಿಗೆ ಮಾಡ್ತೀರಾ ಅಂದರೆ ಅದೊಂದು 5 ರುಪೀಸ್ ಚಾರ್ಜಸ್ ಬಿತ್ತು ಅಂದರೆ 5 ರುಪೀಸ್ನ ಕಲೆಕ್ಟ್ ಮಾಡ್ತಾರೆ ಇನ್ಸ್ಟೆಡ್ ಆಫ್ 20 ರುಪೀಸ್, ಓಕೆನಾ? ಈ ಏಂಜಲ್ ಒನ್ನಲ್ಲಿ ಬಂದು ಫ್ರೀ ಆಫ್ ಕಾಸ್ಟ್, ಇದರಲ್ಲೂ ಅಪ್ಸ್ಟಾಕ್ನಲ್ಲೂ ಫ್ರೀ ಆಫ್ ಕಾಸ್ಟು. ಆಮೇಲೆ ನೋಡಿದ್ರೆ intraday and F&O brokerage ಅಂತ ಹೇಳ್ತಾರೆ. ಇದು ಏನು ಅಂತಂದರೆ ಒಂದು ದಿನದಲ್ಲೇ ಅಟ್ ಎ ಟೈಮ್ ಇವತ್ತೇ ಬೈ ಮಾಡಿ ಇವತ್ತೇ ಸೆಲ್ ಮಾಡ್ತೀರಾ ಅಂದರೆ ಅಂಥ ಟೈಮ್ನಲ್ಲಿ ಬಂದು 20 ರುಪೀಸ್ನ ಅವ್ರು ಚಾರ್ಜಸ್ ಮಾಡ್ತಾರೆ, 0.03%. ಅಂದರೆ ಇದರಲ್ಲೂ ಅಷ್ಟೇ ಯಾವುದು ಲೋಯೆಸ್ಟ್ ಬರುತ್ತೋ ಅಷ್ಟನ್ನ ಚಾರ್ಜ್ ಮಾಡ್ತಾರೆ ಅಂತ ನೆನ್ಪಿಟ್ಕೊಳ್ಳಿ. ಗ್ರೋ ಆ್ಯಪ್ನ ನೋಡಿದ್ರೆ ಅದರಲ್ಲಿನೂ ಕೂಡ 20 ರುಪೀಸ್ ಇದೆ, 0.05% ಇದೆ ಇದರಲ್ಲಿ ಬಂದು. ಏಂಜಲ್ ಒನ್ನಲ್ಲಿ 20 ಪರ್ ಆರ್ಡರ್ 20 ರುಪೀಸ್ನ ಇವರು ಚಾರ್ಜಸ್ ಮಾಡ್ತಾ ಹೋಗ್ತಾರೆ. ಅಪ್ಸ್ಟಾಕ್ನಲ್ಲಿ 20 ರುಪೀಸ್, ಇದರಲ್ಲೂ same to same. Call trade charges ಅಂತ ಇದೆ. ಇದೇನು ಅಂತಂದರೆ ನಾವು ಕಾಲ್ ಮಾಡಿ ಒಂದು ಸ್ಟಾಕ್ನ ಪರ್ಚೇಸ್ ಆ್ಯಂಡ್ ಸೆಲ್ ಮಾಡ್ಬೋದು. ಅದರಲ್ಲಿ ಬಂದು ಜೆರೋದ 50 rupees per order charges ಮಾಡ್ತಾರೆ. ಬಟ್ ಗ್ರೋನಲ್ಲಿ ಯಾವುದೇ ರೀತಿಯಾದ ಆಪ್ಷನ್ಸ್ ಅದಿಲ್ಲ. ಅದಾದಮೇಲೆ ಏಂಜಲ್ ಒನ್ನಲ್ಲಿ ಬಂದರೆ 20 ರುಪೀಸ್ ಪರ್ ಆರ್ಡರ್ ಅಂತ ಹೇಳ್ತಾರೆ. ಅಪ್ಸ್ಟಾಕ್ನಲ್ಲಿ 20 ರುಪೀಸ್ ಇದೆ. ಪೇಮೆಂಟ್ ಗೇಟ್ವೇ ಚಾರ್ಜಸ್ ಅಂತ ಹೇಳ್ತಾರೆ. ಇದಕ್ಕೆ ಇವರು ಎಷ್ಟು ಚಾರ್ಜ್ ಮಾಡ್ತಾರೆ ಅಂದರೆ ಜೆರೋದ ಚಾರ್ಜ್ ಮಾಡ್ತಕ್ಕಂಥದ್ದು 9 rupees per fund transfer ಅಂತ ಹೇಳ್ತಾರೆ. ಬಟ್ ಇದರಲ್ಲಿ ಬಂದು ಗ್ರೋನಲ್ಲಿ ಫ್ರೀ ಆಫ್ UPI ಮುಖಾಂತರ ನಾವು ಆರಾಮಾಗಿ ಚಾರ್ಜಸ್ನ, ಅಂದರೆ ನಾವು ಪೇ ಮಾಡ್ತೀವಲ್ಲ ಅಮೌಂಟು, ಅದನ್ನೇ ಅದ್ರ ಚಾರ್ಜಸ್ ಆಗಿ ಇವರು 9 ರುಪೀಸ್ ಹಿಡ್ಕೊತಾರೆ ಜೆರೋದಾನಲ್ಲಿ. ಇದರಲ್ಲಿ ಫ್ರೀ. ಇದರಲ್ಲಿ ನೋಡಿದ್ರೆ ಏಂಜಲ್ ಒನ್ನಲ್ಲಿ ಇದರಲ್ಲೂ ಫ್ರೀ ಇದೆ. ಅಪ್ಸ್ಟಾಕ್ನಲ್ಲೂ 7 ರುಪೀಸ್ ಪರ್ ಫಂಡ್ನ ಅವ್ರು ಚಾರ್ಜಸ್ ಮಾಡ್ತಾರೆ ಅಂತ ನೆನ್ಪಿಟ್ಕೊಳ್ಳಿ. ಡೆಪಾಸಿಟರಿ ಪಾರ್ಟಿಸಿಪೆಂಟ್ ಅಂತ ಹೇಳ್ತಾರೆ. ಇದೇನು ಅಂತಂದರೆ DP charges, CDSL, NSDL ಅಂತ ಇದೆಯಲ್ಲ, ಇದೆಲ್ಲ ಏನು ಅಂತಂದರೆ ಈ ಶೇರ್ಸ್ನ ಡಿಮ್ಯಾಟ್ ಅಕೌಂಟ್ ಇದೆಯಲ್ಲ, ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡುವಾಗ ಡಿಮ್ಯಾಟ್ ಅಕೌಂಟ್ನಲ್ಲಿ ಶೇರ್ಸ್ನ ಇಡೋದಾಗಿರಲಿ, ಅದನ್ನು ಅದರಿಂದ ತೆಗೆದು ಸೆಲ್ ಮಾಡೋದಾಗಿರಲಿ, ಇದನ್ನೆಲ್ಲ ಮಾಡ್ತಕ್ಕಂಥ ಕೆಲಸ ಏನು ಅಂದರೆ DP depository participants ಇರ್ತಾರಲ್ಲ, ಈ CDSL, NSDL, ಅವ್ರು ಬಂದು ಚಾರ್ಜಸ್ ಮಾಡ್ತಾ ಹೋಗ್ತಾರೆ. ಆ ಚಾರ್ಜಸ್ ಕೂಡ ನಮ್ಮ ಮೇಲೇ ಹಾಕ್ತಾ ಹೋಗ್ತಾರೆ. ಇದು ಬಂದು 13.5 ಒಂದು ಪರ್ ಸ್ಟಾಕ್ನ ನಾವು ಸೆಲ್ ಆ್ಯಂಡ್ ಬೈ ಮಾಡುವಾಗ 13 ರೂಪಾಯಿ ಚಾರ್ಜ್ ಮಾಡ್ತಾ ಹೋಗ್ತಾರೆ. ಸೇಮ್ ಗ್ರೋನಲ್ಲೂ ಅಷ್ಟೇ, ಎಲ್ಲದರಲ್ಲೂ ಅಷ್ಟೇ ಚಾರ್ಜ್ ಮಾಡ್ತಾರೆ ಅಂತ ನೆನ್ಪಿಟ್ಕೊಳ್ಳಿ. ಎಕ್ಸ್ಚೇಂಜ್ ಟ್ರಾನ್ಸಾಕ್ಷನ್ ಚಾರ್ಜಸ್ ಅಂತ ಹೇಳ್ತಾರೆ. ಇದೇನು ಅಂತಂದರೆ ಈ NSE ಮತ್ತು BSE ಇದೆಯಲ್ಲ, ಅದರಲ್ಲಿ ಬಂದು ಅವರು ಸ್ಟಾಕ್ನ ತಗೊಂಡು ಪರ್ಚೇಸ್ ಆ್ಯಂಡ್ ಸೆಲ್ ಮಾಡ್ತಿರ್ತಾರೆ. ಅಂದರೆ ನೀನು ಮಾರ್ತಿದೀಯ ಅಂತಂದರೆ NSE ಮತ್ತು BSE ಮುಖಾಂತರನೇ ಮಾರ್ತಾ ಇರ್ತೀವಿ. ಇದೇನು ಅಂದರೆ ಸ್ಟಾಕ್ ಬ್ರೋಕರ್ಸ್ ಇವೆರಡು. ಇದರಲ್ಲಿ ಬಂದು ಅವರು NSE BSEಗೆ ಕೊಡ್ತಕ್ಕಂಥ ಚಾರ್ಜಸ್ ಕೂಡ ನಮ್ಮ ಮೇಲೇ ಹಾಕ್ತಾ ಹೋಗ್ತಾರೆ. ಅದು ಎಷ್ಟು ಅಂತಂದರೆ ಬೇಸ್ಡ್ ಆನ್ ಟ್ರಾನ್ಸಾಕ್ಷನ್ ವ್ಯಾಲ್ಯೂ ಅಂತ ಹೇಳ್ತಾರೆ. ಅಂದರೆ ನಾವು ಎಷ್ಟು ಅಮೌಂಟ್ನ ಟ್ರಾನ್ಸಾಕ್ಷನ್ ಮಾಡ್ತಿದ್ದೀವೋ ಅದರ ಬೇಸಿಸ್ ಮೇಲೆ ಈ ಚಾರ್ಜಸ್ನ ನಮ್ಮಿಂದ ಕಟ್ ಮಾಡ್ತಾರೆ ಅಂತ ನೆನ್ಪಿಟ್ಕೊಳ್ಳಿ. ಅದಾದಮೇಲೆ ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್ ಟ್ಯಾಕ್ಸ್ ಅಂತ ಹೇಳ್ತಾರೆ. ಇದು ಬಂದು ಗೌರ್ಮೆಂಟಿಗೆ ನಾವು ಕೊಡ್ತಕ್ಕಂಥ ಚಾರ್ಜಸ್ಸು. ಇದರಲ್ಲೂ ಅಷ್ಟೇ ಟ್ರಾನ್ಸಾಕ್ಷನ್ ವ್ಯಾಲ್ಯೂ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ ಅಂತ ನೆನ್ಪಿಟ್ಕೊಳ್ಳಿ. ಎಲ್ಲದರಲ್ಲೂ same. Goods and tax and service ಅಂತ ಇದೆ. GST ಬಂದು ಸೇಮ್ ಆ ಬ್ರೋಕರ್ ಆ್ಯಪಿಗೆ ಆಗ್ತಕ್ಕಂಥ 18% GSTನೂ ಕೂಡ ನಮ್ಮ ಮೇಲೇ ಹಾಕ್ತಾ ಹೋಗ್ತಾರೆ ಅಂತ ನೆನ್ಪಿಟ್ಕೊಳ್ಳಿ. ಅಷ್ಟನ್ನು ಕೂಡ ಕಟ್ ಮಾಡ್ತಾ ಹೋಗ್ತಾರೆ. ಈ ಸ್ಟ್ಯಾಂಪ್ ಡ್ಯೂಟಿ ಚಾರ್ಜಸ್ ಇದೆಯಲ್ಲ, ಇದನ್ನು ಗೌರ್ಮೆಂಟ್ಗೆ. ಅದು ಎಷ್ಟು ಅಂತಂದರೆ ಇದು ನೆಗ್ಲಿಜಿಬಲ್ ಅಮೌಂಟ್ನಲ್ಲಿ ಇರುತ್ತೆ. ಈ ಸ್ಟೇಟ್ ಗೌರ್ಮೆಂಟ್ನ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಮೇಲೆ ಇದು ಹೋಗ್ತಾ ಹೋಗುತ್ತೆ. ಆಲ್ಮೋಸ್ಟ್ ಎಲ್ಲ ಸ್ಟೇಟ್ನಲ್ಲೂ ಸೇಮೇ ಇರುತ್ತೆ ಅಂತ ನೆನ್ಪಿಟ್ಕೊಳ್ಳಿ. ವೇರೀಸ್ ಆನ್ ಸ್ಟೇಟ್ ಅಂತ ಇದೆ. ನಮ್ಮ ಇಂಡಿಯಾದಲ್ಲಿ ಆಲ್ಮೋಸ್ಟ್ ಎಲ್ಲ ಸ್ಟೇಟ್ನಲ್ಲೂ ಇಷ್ಟೇ ಇರುತ್ತೆ. ಸ್ಟ್ಯಾಂಪ್ ಡ್ಯೂಟಿ ಅಂತ ಒಂದು ನೆಗ್ಲಿಜಿಬಲ್ ಅಮೌಂಟ್ನ ಕಟ್ ಮಾಡ್ತಾರೆ ಅಂತ ನೆನ್ಪಿಟ್ಕೊಳ್ಳಿ. ಅದನ್ನು ಕೂಡ ನಮ್ಮ ಮೇಲೇ ಹಾಕ್ತಾ ಹೋಗ್ತಾರೆ. ಸೊ ಇದೆಲ್ಲ ಚಾರ್ಜಸ್ ನೀವು ಕಡಿಮೆ ದುಡ್ಡಿಗೆ ಏನಾದ್ರೂ ಪರ್ಚೇಸ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ನೀವು ಆಲ್ಮೋಸ್ಟ್ 100 ರೂಪಾಯಿಗೆ ಒಂದು ಸ್ಟಾಕ್ನ ಪರ್ಚೇಸ್ ಮಾಡಿ 30% 40% ನೀವು ರಿಟರ್ನ್ ತೊಗೊಂಡ್ರೂ ಕೂಡ ಈ ಚಾರ್ಜಸ್ ಇದ್ದೇನೆ ಇರುತ್ತೆ. ನೀವು 100 ರೂಪಾಯಿಗೆ ತೊಗೊಂಡ್ರೆ 130 ರೂಪಾಯಿ ಪ್ರಾಫಿಟ್ ಆಯಿತು ಅಂತಂದರೆ ಅದರಲ್ಲಿ 30 ರೂಪಾಯಿ ಈ ಚಾರ್ಜಸ್ಸೇ ಹೋಗುತ್ತೆ ಅಂತ ನೆನ್ಪಿಟ್ಕೊಳ್ಳಿ. ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ಈ ಜೆರೋದಾನಲ್ಲಿ ಈ ಈಕ್ವಿಟಿ ಶೇರ್ಸ್ ಇದೆಯಲ್ಲ, ಇಲ್ಲಿ ನಾನು ಹೇಳ್ದಂಗೆ ಈ ಮ್ಯೂಚುವಲ್ ಫಂಡ್ಸ್ಗೆ ಆಗಿರ್ಬೋದು, ಇಂಡೆಕ್ಸ್ ಫಂಡ್ಗೆ ಆಗಿರ್ಬೋದು, ಯಾವ್ದಾದ್ರು ಸ್ಟಾಕ್ನ ಪರ್ಚೇಸ್ ಮಾಡೋದ್ರಲ್ಲಿ ಯಾವುದೇ ರೀತಿಯ ಚಾರ್ಜಸ್ ಇಲ್ಲ ಅಂತ ಅನ್ಲಿಮಿಟೆಡ್ ಟ್ರಾನ್ಸಾಕ್ಷನ್ಸ್ನ ಮಾಡ್ತಾ ಹೋಗ್ತಾರೆ. ಬಟ್ ಈ ಚಾರ್ಜಸಲ್ಲಿ ಹಿಡನ್ ಚಾರ್ಜಸ್ ಬೀಳ್ತಾ ಹೋಗುತ್ತೆ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಸೊ ನೀವು ಯಾವಾಗಲಾದ್ರೂ ಟ್ರಾನ್ಸಾಕ್ಷನ್ ಮಾಡ್ತಿದ್ದೀರಾ ಅಂದರೆ, ಯಾವ್ದಾದ್ರು ಸ್ಟಾಕ್ನ ಪರ್ಚೇಸ್ ಅಥವಾ ಸೆಲ್ ಮಾಡ್ತೀರಾ ಅಂದರೆ ಬಲ್ಕಾಗಿ ಮಾಡ್ತಾ ಹೋಗಿ, ಅವಾಗ ಮಾತ್ರನೇ ನಮಗೆ ಆ ಅಡ್ವಾಂಟೇಜಸ್ ಸಿಗ್ತಾ ಹೋಗುತ್ತೆ. ಈ ರೀತಿಯಾದ ಟ್ಯಾಕ್ಸ್ನ ಕಟ್ತಕ್ಕಂಥ ಅವಶ್ಯಕತೆ ನಮಗೆ ಇರಲ್ಲ ಅಂತ ನೆನ್ಪಿಟ್ಕೊಳ್ಳಿ. ಬಲ್ಕಾಗಿ ಟ್ರಾನ್ಸಾಕ್ಷನ್ ಮಾಡೋಕ್ಕೆ ಟ್ರೈ ಮಾಡಿ, ಓಕೆನಾ? ಒಂದು ಕಂಪ್ಲೇಂಟ್ ಆ್ಯಕ್ಟಿವ್ ಕ್ಲೈಂಟ್ ರೇಷಿಯೋ ಅಂತ ಹೇಳ್ತಾರೆ. ಅದೇನು ಅಂತಂದರೆ ಆ್ಯಕ್ಟಿವ್ ಆಗಿ ಆ ಬ್ರೋಕರ್ನ ಎಷ್ಟು ಜನ ಯೂಸ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ರೇಷಿಯೋ ಹೇಳ್ತಾ ಹೋಗ್ತಾರೆ. ಈ ಕಂಪ್ಲೇಂಟ್ಸ್ನ ನ್ಯೂಮರೇಟ್ರಲ್ಲಿ ಇಟ್ಕೊಂಡು ಆ್ಯಕ್ಟಿವ್ ಮೆಂಬರ್ಸ್ ಎಷ್ಟು ಜನ ಇದ್ದಾರೆ ಅದನ್ನು ಡಿನಾಮಿನೇಟ್ರಲ್ಲಿ ಇಟ್ಕೊಂಡು ನಾವು ಕ್ಯಾಲ್ಕುಲೇಟ್ ಮಾಡಿದಾಗ ಸಿಗ್ತಕ್ಕಂಥ ರೇಷಿಯೋ ಬಂದು ಆ ರೇಷಿಯೋ. ಇದು ಬಂದು ತುಂಬ ಕಡಿಮೆ ಇರಬೇಕು, ಯಾಕಂದರೆ ಅಷ್ಟು ಕಂಪ್ಲೇಂಟ್ ರೈಸ್ ಆಗಿದೆ ಅಂತ ಅರ್ಥ. ಆ ಕಂಪ್ಲೇಂಟು ತುಂಬ ಕಡಿಮೆ ಕಂಪ್ಲೇಂಟ್ ಇರ್ತಕ್ಕಂಥದ್ದು ಜೆರೋದಾನಲ್ಲಿನೇ. ಅದನ್ನು ಕೂಡ ನಿಮಗೆ ಡೇಟಾ ತೋರಿಸ್ತಾ ಹೋಗ್ತೀನಿ. ಇದರಲ್ಲಿ ಜೆರೋದಾನಲ್ಲಿ ಬಂದು 165 ಕಂಪ್ಲೇಂಟ್ಸ್ ಅಷ್ಟೇ ರೈಸ್ ಆಗಿರೋದು. ಕಂಪ್ಲೇಂಟು ಕ್ಲೈಂಟ್ ರೇಷಿಯೋ ಬಂದು ಎಷ್ಟಿದೆ, 0.025, ಅಂದರೆ ತುಂಬಾ ಕಡಿಮೆ ಇದೆ. ಆ್ಯಕ್ಟಿವ್ ಕ್ಲೈಂಟ್ಸ್ ಎಷ್ಟು ಜನ ಇದ್ದಾರೆ ಅಂದರೆ 66 ಲ್ಯಾಕ್ ಮೆಂಬರ್ಸ್ ಯೂಸ್ ಮಾಡ್ತಾ ಇದ್ದಾರೆ ಜೆರೋದಾನ. ಅಂದರೆ ನೀವು ಅನ್ಕೋಬೋದು ಜೆರೋದಾನಲ್ಲಿ ಸ್ಟಾರ್ಟಿಂಗ್ನಲ್ಲಿ ಟ್ರೇಡಿಂಗ್ ಅಕೌಂಟ್ನ ಕ್ರಿಯೇಟ್ ಮಾಡೋಕ್ಕೆ 300 ರೂಪಾಯಿ ಚಾರ್ಜಸ್ ತೊಗೊತಾರೆ, ಅದಾದಮೇಲೆ ಆ್ಯನ್ಯುಯಲ್ ಆಗಿ ಮೇಂಟೆನೆನ್ಸ್ ಚಾರ್ಜಸ್ ಅಂತೆಲ್ಲ ತೊಗೊತಾರೆ. ಬಟ್ ಜೆರೋದಾಗೆ ಹೋಗ್ಬೇಕಾ ಅಂತ ಅನ್ಕೋಬೋದು. ಬಟ್ ಇದರಲ್ಲಿ ನಾವು ಯಾವುದೇ ರೀತಿಯಾದ ಮೇಯ್ನ್ ಜೆರೋದಾದ ಅಡ್ವಾಂಟೇಜ್ ಏನು ಅಂತಂದರೆ ನೀವು ಯಾವುದೇ ರೀತಿಯಾದ ಮಿಸ್ಗೈಡ್ ಆಗ್ತಕ್ಕಂಥ ಚಾನ್ಸಸ್ ಇರಲ್ಲ. ಯಾಕಂತಂದರೆ ನೀವು ಯಾವುದೇ ರೀತಿಯಾದ ಅಡ್ವರ್ಟೈಸ್ಮೆಂಟ್ ಈ ಪ್ಲಾಟ್ಫಾರ್ಮ್ನಲ್ಲಿ ಆಗಲ್ಲ ಅಂತ ನೆನ್ಪಿಟ್ಕೊಳ್ಳಿ. ಈ ಸ್ಟಾಕ್ನೇ ಪರ್ಚೇಸ್ ಮಾಡಿ, ಇದು ಅಪ್ನಲ್ಲಿದೆ, ಇದು ಡೌನ್ನಲ್ಲಿದೆ, ಆ ಥರ ಏನೂ ಹೇಳಲ್ಲ. ನಿಮಗೆ ಬೇಕಾ ಆ ಸ್ಟಾಕ್ನ ಹೋಗಿ ಪರ್ಚೇಸ್ ಮಾಡ್ತಾ ಹೋಗ್ಬೋದು. ಇದೇನೇ ಕೂಡ ಡಿಸ್ಅಡ್ವಾಂಟೇಜ್ ಆಗೋಗುತ್ತೆ. ಯಾಕಂತಂದರೆ ಯಾವುದೇ ರೀತಿಯಾದ ಅಡ್ವೈಸ್ನ ಕೊಡ್ದಲೇ ಇರೋದ್ರೆ ನಮಗೆ ಯಾವ ಸ್ಟಾಕ್ನ ಚೂಸ್ ಮಾಡಬೇಕು ಅಂತ ನಮಗೂ ಗೊತ್ತಾಗ್ದಲೇ ಇರುತ್ತೆ. ಬಟ್ ಗ್ರೋ ಆ್ಯಪ್ ಈ ಥರ ಬೇರೆ ಬೇರೆ ಪ್ಲಾಟ್ಫಾರ್ಮ್ನ ನೀವು ಕಂಪೇರ್ ಮಾಡ್ತಾ ಹೋದರೆ ಅದರಲ್ಲಿ ತುಂಬ ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಹೋಗ್ತಾರೆ. ಯಾವುದಾದ್ರೂ IPO ಬಂದರೆ ಆ IPOನ ತೊಗೊಳಕ್ಕೆ ಹೇಳ್ತಾರೆ. ಈ ಥರ ಬಂದು ನಾವು ನೆಗೆಟಿವ್ ಆಗಿ ಒಂದು ಆಸೆ ಹುಟ್ಟಿಸ್ತಕ್ಕಂಥ ಚಾನ್ಸಸ್ ಕೂಡ ಇರುತ್ತೆ. ನಾವು ಬೇರೆ ಬೇರೆ ಸ್ಟಾಕ್ನ ಪರ್ಚೇಸ್ ಮಾಡ್ತಕ್ಕಂಥ ಚಾನ್ಸಸ್ ಕೂಡ ಇರುತ್ತೆ. ಈ ಅಡ್ವರ್ಟೈಸ್ಮೆಂಟ್ಗೆ ನಾವು ಮೋಹ ಕೊಡ್ತಕ್ಕಂಥ ಚಾನ್ಸಸ್ ಇರುತ್ತೆ. ಆ ಥರ ತಪ್ಪು ಝೆರೋದಾ ಆ್ಯಪ್ನಲ್ಲಿ ಆಗಲ್ಲ. ಯಾಕಂದರೆ ಯಾವುದೇ ರೀತಿಯಾದ ಅಡ್ವರ್ಟೈಸ್ಮೆಂಟ್ ಇದರಲ್ಲಿ ಆಗ್ತಾ ಹೋಗಲ್ಲ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಅದರಿಂದಾಗಿ ಇದು ಮೇ ಬಿ ಟಾಪ್ 1 ಪೊಸಿಷನಲ್ಲಿದೆ. ಅದಾದಮೇಲೆ ಇದು ತುಂಬ ಯೂಸರ್ ಇಂಟರ್ಫೇಸ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಈ ಏಂಜಲ್ ಒನ್ನಲ್ಲಿ ನೀವು ನೋಡಿದ್ರೆ 41 ಲ್ಯಾಕ್ ಯೂಸರ್ಸ್ ಇದ್ದಾರೆ. ಅಪ್ಸ್ಟಾಕ್ನಲ್ಲಿ ನೀವು ನೋಡಿದ್ರೆ 49 ಲ್ಯಾಕ್ಸ್ ಇದ್ದಾರೆ. ಗ್ರೋನಲ್ಲಿ ನೋಡಿದ್ರೆ 46 ಲ್ಯಾಕ್ ಆ್ಯಕ್ಟಿವ್ ಯೂಸರ್ಸ್ ಇದ್ದಾರೆ. ಕಂಪ್ಲೇಂಟ್ಸ್ ಬಂದು ಇದರಲ್ಲಿ ತುಂಬ ಕಡಿಮೆನೇ ಇದೆ ಅಂತ ಅನ್ಕೋಬೋದು. ಬಟ್ ಕಂಪ್ಲೇಂಟು ಕ್ಲೈಂಟ್ ರೇಷಿಯೋ ಹೇಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂದರೆ, ಮೇಲ್ಗಡೆ ಕಂಪ್ಲೇಂಟ್ನ ಹಾಕ್ಕೊಂತಾರೆ, ಡೆನಾಮಿನೇಟರ್ಲಿ ಆ್ಯಕ್ಟಿವ್ ಯೂಸರ್ಸ್ನ ಹಾಕ್ತಾರೆ, ಅವಾಗ ಸಿಗ್ತಕ್ಕಂಥ ರೇಷಿಯೋ ಈ ratio. So Zerodha is in top position, ಓಕೆನಾ, ಇದರಲ್ಲೂ ಕೂಡ. ಅದಾದಮೇಲೆ ಝೆರೋದಾ ಒಂದು ಝೀರೋ ಡೆಪ್ಟ್ ಕಂಪ್ನಿ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಇದರಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ ಈ ಕಂಪ್ನಿಗೆ, ಓನಾಗಿ ಈಕ್ವಿಟಿ ಬೇಸಿಸ್ ಮೇಲೆ ಇದು ವರ್ಕ್ ಆಗ್ತಿದೆ ಅಂತ ನೆನ್ಪಿಟ್ಕೊಳ್ಳಿ. ಇದಕ್ಕೆ ಯಾವುದೇ ರೀತಿಯ ಝೀರೋ ಡೆಪ್ಟ್ ಕಂಪ್ನಿ ಆಗಿರೋದ್ರಿಂದ ಇದು ಟ್ರಸ್ಟ್ ವರ್ತಿಯಾಗಿ ತುಂಬ ಜನ ನಂಬ್ತಾರೆ, ತುಂಬ ಜನ ಆ್ಯಕ್ಟಿವ್ ಯೂಸರ್ಸ್ ಝೀರೋದಾಗಿದ್ದಾರೆ ಅಂತ ನೆನ್ಪಿಟ್ಕೊಳ್ಳಿ. ಸೊ ನಿಮ್ಮ ಇಷ್ಟ, ಯಾವ ಆ್ಯಪ್ನ ಬೇಕಾದ್ರೂ ನೀವು ಯೂಸ್ ಮಾಡ್ಬೋದು. ಈ ವಿಡಿಯೋ ಯಾಕೆ ಅಂತಂದರೆ ನೀವು ಇದೇ ಪರ್ಟಿಕ್ಯುಲರ್ ಆ್ಯಪ್ನ ಯೂಸ್ ಮಾಡಿ ಅನ್ನೋಕ್ಕೋಸ್ಕರ ಅಲ್ಲ, ಈ ಥರ ಹಿಡನ್ ಟ್ಯಾಕ್ಸಸ್ ಇದೆ, ಈ ಥರ ಚಾರ್ಜಸ್ ಇದೆ ಅಂತ ನಿಮಗೆ ತಿಳಿಸ್ಕೊಡೋಕ್ಕಷ್ಟೇ. ಇದರ ಬೇಸಿಸ್ ಮೇಲೆ ನೀವು ಒಂದು ಅನಾಲಿಸಿಸ್ನ ಮಾಡಿ ಯಾವುದನ್ನು ಬೇಕಾದ್ರೂ ನೀವು ಚೂಸ್ ಮಾಡ್ತಾ ಹೋಗ್ಬೋದು. ಇದರ ಬೇಸಿಸ್ ಮೇಲೆ ನೀವು ಯಾವ ಆ್ಯಪ್ನ ಬೇಕಾದ್ರೆ ಚೂಸ್ ಮಾಡ್ತಾ ಹೋಗ್ಬೋದು. ನಿಮ್ಮ ಒಂದು ಅನಾಲಿಸಿಸ್ನ ಮಾಡಿ ನೀವು ಯಾವ ಆ್ಯಪ್ನ ಬೇಕಾದ್ರೆ ಚೂಸ್ ಮಾಡ್ತಾ ಹೋಗಿ. Thank you so much for watching. ನೀವೇನಾದ್ರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಅವಾಗ ನಿಮಗೆ ನೋಟಿಫಿಕೇಷನ್ ಬಂದು ಸೇರುತ್ತೆ. ನೀವು ಅವಾಗಿಂದ ಅವಾಗಲೇ ಈ ಫೈನಾನ್ಷಿಯಲ್ ರಿಲೇಟೆಡ್ ವೀಡಿಯೋಸ್ ಆಗಿರಲಿ ಅಥವಾ ಸೆಲ್ಫ್ ಇಂಪ್ರೂವ್ಮೆಂಟ್ ರಿಲೇಟೆಡ್ ವೀಡಿಯೋಸ್ ಆಗಿರಲಿ ಇದನ್ನು ನೋಡ್ತಾ ಹೋಗ್ಬೋದು. Thank you so much for watching. ಇಷ್ಟೋ ತನಕ ನೀವು ವೀಡಿಯೋ ನೋಡಿದ್ದೀರಾ ಅಂತಂದರೆ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಹಂಗೆ ಲೈಕ್ ಮಾಡಿಬಿಟ್ಟು ಹೋಗಿ, ಓಕೆನಾ? See you next video. Karthik.